ಉಪ್ಪು ನೀರಿನಿಂದ ಕರೆ ಕಟ್ಟಿರುವ ಕೊಳಕಾಗಿರುವಂಥ ಬಕೆಟನ್ನು ಕ್ಲೀನ್ ಮಾಡೋದಕ್ಕೆ ಅರ್ಧೇ ಅರ್ಧ ನಿಂಬೆಹಣ್ಣು ಸಾಕಾಗುತ್ತೆ. ನಿಂಬೆಹಣ್ಣನ್ನು ಹಾಕ್ಬಿಡಿ, ಜಾದು ಅನ್ನೋ ಥರ ಹೊಸ ಬಕೆಟ್ ಆಗೋಗ್ಬಿಡುತ್ತೆ. ನಮಸ್ಕಾರ ಎಲ್ಲರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಮೊದಲನೇದಾಗಿ ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾನ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಶಾಂಪೂನ ಹಾಕ್ಕೊಂಡಿದ್ದೀನಿ. ಶಾಂಪೂ ಜೊತೆಗೆ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಂಡಿದ್ದೀನಿ. ಈಗ ಚೂರೇ ಚೂರು ನೀರನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದೊಳ್ಳೆ ಕ್ಲೀನಿಂಗ್ ಲಿಕ್ವಿಡ್ ರೆಡಿ ಆಯಿತು ನೋಡಿ. ಬೇಕಿಂಗ್ ಸೋಡಾ ಅನ್ನೋದು ಕ್ಲೀನಿಂಗ್ ಕೆಲಸಕ್ಕೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಅದಷ್ಟೇ ಅಲ್ಲ, ನಾವಿಲ್ಲಿ ಶಾಂಪು ಬಳಸಿರೋದ್ರಿಂದ, ನಿಂಬೆಹಣ್ಣನ್ನು ಬಳಸಿರೋದ್ರಿಂದ ಕ್ಲೀನಿಂಗ್ ಕೆಲಸ ತುಂಬ ಚೆನ್ನಾಗಾಗುತ್ತೆ. ಅಡುಗೆ ಮನೆಯಲ್ಲಿ ಗ್ಯಾಸ್ ಸ್ಟವನ್ನು ಕ್ಲೀನ್ ಮಾಡೋದು ಒಂದೊಂದು ಸಲ ಸಿಕ್ಕಾಪಟ್ಟೆ ಕಷ್ಟ. ಯಾಕಂದರೆ ಇಷ್ಟೆಲ್ಲ ತುಂಬಾ ಡೀಪಾಗಿ ಕೊಳಕಾದರೆ ಹೇಗೆ ಕ್ಲೀನ್ ಮಾಡೋಕ್ಕಾಗತ್ತೆ ಹೇಳಿ. ಕೆಲವೊಮ್ಮೆ ಅಡುಗೆ ಮಾಡ್ತಾ ಇರ್ತೀವಿ, ಹುಕ್ಬಿಡುತ್ತೆ, ಅರ್ಜೆಂಟಾಗಿ ಅಡುಗೆ ಮಾಡ್ತಾ ಇರ್ತೀವಿ, ಆ ಬಿಸಿ ತಾಪಕ್ಕೆಲ್ಲ ಈ ಥರ ಒಣಗಿ ಡ್ರೈ ಆಗಿಬಿಡುತ್ತೆ. ಎಷ್ಟೇ ಕೊಳಕಾಗಿರೋವಂಥ ಗ್ಯಾಸ್ ಸ್ಟವನ್ನು ಕ್ಲೀನ್ ಮಾಡೋದಕ್ಕೆ ಚಿಂತೆನೇ ಬೇಡ. ಮೊದಲು ಸ್ಟ್ಯಾಂಡನ್ನೆಲ್ಲ ತೆಗೆದು ನಾನು ತೋರಿಸಿರೋಂಥ ವಿಧಾನದಲ್ಲಿ ಕ್ಲೀನಿಂಗ್ ಲಿಕ್ವಿಡನ್ನು ರೆಡಿ ಮಾಡ್ಕೊಳ್ಳಿ. ಇವಾಗ ಈ ಲಿಕ್ವಿಡನ್ನು ಸ್ಟೌವ್ನ ಸುತ್ತಲೂ ಈ ಕೊಳೆ ಎಲ್ಲ ಎಲ್ಲಾಗುತ್ತೆ ಅಲ್ಲೆಲ್ಲ ಈ ಲಿಕ್ವಿಡನ್ನು ಹಾಕ್ಕೊಳ್ತಾ ಬರಬೇಕಾಗತ್ತೆ. ಲಿಕ್ವಿಡನ್ನು ಹಾಕಿದ ನಂತರ ಒಂದು ಮೃದುವಾದ ಒಂದು ಸ್ಕ್ರಬ್ಬರನ್ನು ತಗೊಂಡು ಈ ರೀತಿ, ಯಾಕಂದರೆ ಗ್ಲಾಸ್ದು ಸ್ಟವ್ ಇರುತ್ತಲ್ವ, ಹಾಳಾಗ್ಬಿಡುತ್ತೆ ರಫ್ ಇರೋವಂಥ ಸ್ಕ್ರಬ್ಬರ್ನೆಲ್ಲ ಬಳಸಿದ್ರೆ. ಸೊ ಸಾಫ್ಟ್ ಇರೋವಂಥ ಸ್ಕ್ರಬ್ಬರನ್ನು ತೊಗೊಂಡು ಈ ರೀತಿ ಕ್ಲೀನಾಗಿ ಒರೆಸ್ಕೊಳ್ತಾ ಬಂದರೆ ಸಾಕಾಗುತ್ತೆ. ತುಂಬ ಉಜ್ಜೋದು ತಿಕ್ಕೋದು ಏನು ಬೇಡ. ಎಷ್ಟು ಚೆನ್ನಾಗಿ ಕೊಳೆ ಎಲ್ಲ ಹೋಗ್ಬಿಡುತ್ತೆ, ಕರೆ ಎಲ್ಲ ಬರುತ್ತೆ ಅಂತಂದರೆ ಆಶ್ಚರ್ಯ ಪಡಬೇಕು, ಅಷ್ಟು ಚೆನ್ನಾಗಿ ಕ್ಲೀನಿಂಗ್ ಅನ್ನೋದು ಆಗುತ್ತೆ. ಈ ರೀತಿ ಲೈಟಾಗಿ ನೋಡಿ ಲಿಕ್ವಿಡನ್ನು ಹಾಕಿ ಸ್ಕ್ರಬ್ಬರಿಂದ ಉಜ್ಜಿದ ನಂತರ ಒಂದು ಒದ್ದೆ ಬಟ್ಟೆ ತೊಗೊಂಡು ಮೊದಲು ಕ್ಲೀನಾಗಿ ಒರೆಸ್ಕೋಬೇಕಾಗತ್ತೆ. ನಂತರ ಒಂದು ಒಣ ಬಟ್ಟೆನ ತೊಗೊಂಡು ಒರೆಸ್ಕೋಬೇಕಾಗತ್ತೆ. ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಗ್ಯಾಸ್ ಸ್ಟವ್ ಅನ್ನೋದು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಶೈನಾಗಿ ಕೂಡ ಬರುತ್ತೆ. ಈ ಗ್ಲಾಸ್ ಟಾಪ್ ಅನ್ನೋದು ತುಂಬ ಶೈನಿಂಗಾಗಿ ಕಾಣುತ್ತೆ. ಶಾಂಪೂನೆಲ್ಲ ಬಳಸಿದೀವಲ್ವ, ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಗ್ಯಾಸ್ ಸ್ಟವ್. ಮೊದಲು ಯಾವ ಥರ ಇತ್ತು, ಇವಾಗ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ನೀವೇ ಇಲ್ಲಿ ನೋಡಬಹುದು. ಈ ಒಂದು ಕ್ಲೀನಿಂಗ್ ಲಿಕ್ವಿಡ್ ಕೇವಲ ಗ್ಯಾಸ್ ಸ್ಟವನ್ನು ಕ್ಲೀನ್ ಮಾಡೋದಕ್ಕಷ್ಟೇ ಅಲ್ಲ, ಮತ್ತೊಂದಕ್ಕೂ ಉಪಯೋಗಕ್ಕೆ ಬರುತ್ತೆ. ನೋಡಿ, ಈ ಥರ ಮಿಕ್ಸಿ ಅನ್ನೋದು ಏನಾದ್ರು ತುಂಬ ಕೊಳಕಾಗಿತ್ತು ಅಂತಂದರೆ ಮಿಕ್ಸಿನ ನಾನಾ ವಿಧದಲ್ಲಿ ಕ್ಲೀನ್ ಮಾಡ್ಕೋಬೋದು. ನಾನು ಈಗಾಗಲೇ ಸಾಕಷ್ಟು ಟಿಪ್ಸ್ಗಳನ್ನ ಶೇರ್ ಮಾಡಿದ್ದೀನಿ. ಬಟ್ ಇವತ್ತು ಶೇರ್ ಮಾಡ್ತಾ ಇರೋಂಥ ವಿಧಾನ ಬಂದು ಈ ಥರ ತುಂಬ ಡೀಪಾಗಿ ಕೊಳಕಾಗಿದೆ ಅಂದರೆ ಇದೇ ಕ್ಲೀನಿಂಗ್ ಲಿಕ್ವಿಡನ್ನು ತಗೊಳ್ಳಿ. ಸ್ಕ್ರಬ್ಬರ್ನ ತಗೊಂಡು ಸಾಫ್ಟಾಗಿರೋಂಥ ಸ್ಕ್ರಬ್ಬರ್ನೇ ತೊಗೋಬೇಕು. ನೋಡಿ, ಸ್ಕ್ರಬ್ಬರ್ನ ತಗೊಂಡು ಅದರಲ್ಲಿ ಚೂರೇ ಚೂರಿ ಲಿಕ್ವಿಡನ್ನು ಡಿಪ್ ಮಾಡಿಕೊಂಡು ಮಿಕ್ಸಿ ಸುತ್ತಲೂ ಕೂಡ ತುಂಬ ನೀರು ನೀರು ಥರ ಎಲ್ಲ ಹಾಕೋಬಾರ್ದು, ಮಿಕ್ಸಿ ಮೋಟರೆಲ್ಲ ಹಾಳಾಗ್ಬಿಡುತ್ತೆ. ಮಿಕ್ಸಿ ಸುತ್ತಲೂ ಕೂಡ ಈ ಸ್ಕ್ರಬ್ಬರಿಂದ ಲೈಟಾಗಿ ಈ ಥರ ಒರೆಸಿದ್ರೆ ಸಾಕು. ಶಾಂಪೂನ ಬಳಸಿರ್ತೀವಲ್ವ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಈ ಥರ ಕ್ಲೀನಾಗಿ ಮಿಕ್ಸಿ ಸುತ್ತಲೂ ಕೂಡ ಸ್ಕ್ರಬ್ಬರಿಂದ ಒರೆಸ್ಕೋಬೇಕಾಗುತ್ತೆ. ಒಳಗೂ ಕೂಡ ಅಷ್ಟೇ ಒಂದು ಸ್ಪೂನ್ನ ಬಳಸಿ ಸುತ್ತಲೂ ಈ ಥರ ಸ್ಕ್ರಬ್ಬರನ್ನು ರೊಟೇಟ್ ಮಾಡಿದ್ರೆ ಅಲ್ಲಿರೋವಂಥ ಎಲ್ಲ ಕೊಳೆ ಎಲ್ಲ ಬಂದ್ಬಿಡುತ್ತೆ. ನಂತರ ಕ್ಲೀನಾಗಿರೋವಂಥ ಒಂದು ಬಟ್ಟೆಯನ್ನು ತಗೊಂಡು ಇವಾಗ ಮಿಕ್ಸಿಯನ್ನು ಒಂದು ಕಡೆಯಿಂದ ಒರೆಸ್ಕೊಳ್ತಾ ಬರಬೇಕಾಗತ್ತೆ. ಇದೇ ವಿಧಾನದಲ್ಲಿ ನಾನು ಮಿಕ್ಸಿನ ಸಂಪೂರ್ಣವಾಗಿ ಒರೆಸಿದ್ದೀನಿ ನೋಡಿ. ಒಂದು ಲಿಕ್ವಿಡನ್ನು ನಾವು ತಯಾರಿಸ್ಕೊಂಡ್ರೆ ಮಿಕ್ಸಿಯನ್ನು, ಗ್ಯಾಸ್ ಸ್ಟವನ್ನು ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು, ಡೀಪ್ ಕ್ಲೀನ್ ಮಾಡ್ಕೋಬೋದು. ಈಗ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಎರಡು ಸಾಕ್ಸ್ ಇರುತ್ತೆ ಅಂದ್ಕೊಳ್ಳಿ, ಒಂದು ಒಂದು ಕಡೆ ಇಟ್ಟರೆ ಇನ್ನೊಂದು ಇನ್ನೊಂದು ಕಡೆ ಹೋಗುತ್ತೆ ವಾಶ್ ಮಾಡಿದ್ಮೇಲೆ. ಆ ಥರ ಆಗಬಾರ್ದು ಅಂದರೆ ಸಾಕ್ಸನ್ನು ಈ ರೀತಿ ಸುತ್ತಕೊಂಡು ಬರಬೇಕಾಗತ್ತೆ. ಒಂದನ್ನು ಸುತ್ತಿದ ಮೇಲೆ ಇನ್ನೊಂದ್ರ ಮೇಲೆ ಈ ರೀತಿ ಸಾಕ್ಸನ್ನು ಇಟ್ಟು ನೋಡಿ ಈ ಥರ ಸುತ್ಕೊಂಬಂದು ಕೊನೆಯಲ್ಲಿ ಈ ರೀತಿ ಎಲಾಸ್ಟಿಕ್ ಇರುತ್ತಲ್ವ ಅಲ್ಲಿ ಉಲ್ಟಾ ಮಾಡಬೇಕಾಗತ್ತೆ. ಈ ವಿಧಾನದಲ್ಲಿ ಸಾಕ್ಸನ್ನು ಮಡಚಿಡೋದ್ರಿಂದ ಎರಡೂ ಕೂಡ ಒಂದೇ ಕಡೆ ಇರುತ್ತೆ. ಬೇಕಾದಾಗ ಈ ಥರ ತೆಗಿಯೋದು ನೋಡಿ, ಎರಡು ಸೆಟ್ ಒಂದೇ ಕಡೆ ಸಿಗುತ್ತೆ. ಮುಂದಿನ ಟಿಪ್, ನಾನಿಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಇವಾಗ ಅದಕ್ಕೆ ಅರ್ಧ ಸ್ಪೂನ್ ಆಗೋಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಸಕ್ಕರೆ ಜೊತೆಗೆ ಚೂರೇ ಚೂರು ತುಪ್ಪನೂ ಕೂಡ ಹಾಕ್ಕೊಂಡಿದ್ದೀನಿ. ತುಪ್ಪ ಸಕ್ಕರೆ ಎರಡನ್ನೂ ಕೂಡ ಹಾಕಿದ ನಂತರ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದೆರಡು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಇದೇ ವಿಧಾನದಲ್ಲಿ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಮತ್ತು ಸಕ್ಕರೆ ಎರಡೂ ಕೂಡ ನೋಡಿ ಮಿಶ್ರಣ ಮಾಡಿದ್ಮೇಲೆ ಈ ಥರ ಆಗುತ್ತೆ. ಇವಾಗ ಒಂದು ಬೆರಳಲ್ಲಿ ಇದನ್ನು ತಗೊಂಡು ಇದನ್ನು ಏನಕ್ಕೆ ಬಳಸ್ಬೋದು ಅಂದರೆ ತುಟಿ ಸುತ್ತಲೂ ಕೂಡ ಸ್ಕಿನ್ ಡ್ರೈ ಆಗಿದೆ, ಡೆಡ್ ಸ್ಕಿನ್ ಇದೆ, ತುಂಬಾ ಚೆನ್ನಾಗಾಗಬೇಕು, ಲಿಪ್ಸ್ ಅನ್ನೋದು ಮಾಯ್ಶ್ಚರೈಸ್ ಆಗಬೇಕು ಅಂತ ಅನ್ನೋರು ಖಂಡಿತ ಈ ಒಂದು ರೆಮಿಡಿಯನ್ನು ರಾತ್ರಿ ಮಲಗೋದಕ್ಕಿಂತ ಮೊದಲು ಟ್ರೈ ಮಾಡಿ, ಸಖತ್ತಾಗಿ ರಿಸಲ್ಟ್ ಬರುತ್ತೆ. ಮುಂದಿನ ಟಿಪ್, ಹಳೇದಾಗಿರೋಂಥ ಟೀ ಶರ್ಟನ್ನು ತಗೋಬೇಕಾಗತ್ತೆ. ಟೀ ಶರ್ಟ್ ಹಳೇದಾಗಿದೆ ಅಂತೇಳಿ ಬಿಸಾಡೋ ಅಂಥ ಅಗತ್ಯ ಇಲ್ಲ. ನೋಡಿ, ಈ ವಿಧಾನದಲ್ಲೂ ಕೂಡ ಮರುಬಳಕೆ ಮಾಡ್ಕೋಬೋದು. ಈ ರೀತಿ ಒಂದು ಮಾರ್ಕರ್ನ ತಗೊಂಡು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಧ್ಯಕ್ಕೊಂದು ಗೆರೆ ಮತ್ತು ಕೆಳಗಡೆ ಒಂದು ಮತ್ತು ಅದರ ಕೆಳಗಡೆ ಒಂದು, ಎರಡು ಗೆರೆಗಳನ್ನ ಹಾಕ್ಕೊಂಡಿದ್ದೀನಿ. ಮಧ್ಯದ ಗೆರೆಯಿಂದ ಪಕ್ಕಕ್ಕೆ ಒಂದು ಸ್ವಲ್ಪ ಸರಿಸ್ಕೊಂಡು ನೋಡಿ ಬಟ್ಟೆಯನ್ನು ಈ ರೀತಿ ನಾವು ಗೆರೆ ಹಾಕ್ಕೊಂಡಿರ್ತೀವಲ್ಲ ಮಧ್ಯಕ್ಕೆ, ಸೊ ಅಲ್ಲಿ ಈ ಥರ ನೋಡಿ ಕಟ್ ಮಾಡ್ಕೋಬೇಕಾಗುತ್ತೆ. ಈ ಕಡೆ ಸ್ವಲ್ಪ ಭಾಗ ಕಟ್ ಮಾಡಿದ್ದೀನಿ. ಈಗ ಮಧ್ಯ ಲೈನಿಂದ ಇನ್ನೂ ಸ್ವಲ್ಪ ಈ ಕಡೆ ಗ್ಯಾಪ್ ಕೊಡಬೇಕು. ಗ್ಯಾಪ್ ಕೊಟ್ಬಿಟ್ಟು ಈ ಥರ ಕಟ್ ಮಾಡ್ಕೊಂಬಿಟ್ಟು ನೋಡಿ ಇವಾಗ ಈ ಭಾಗದಲ್ಲೂ ಕೂಡ ನಾನು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಧಾನದಲ್ಲಿ ಕತ್ತರಿಸಿದ ನಂತರ ಈಗಾಗಲೇ ನಾವು ಲೈನ್ ಹಾಕ್ಕೊಂಡಿದ್ದೀವಲ್ಲ, ಮಾರ್ಕ್ ಮಾಡ್ಕೊಂಡಿದ್ದೀವಲ್ವ, ಮಧ್ಯಕ್ಕೆ ಒಂದು ಲೈನು ಮತ್ತು ಈ ಕಡೆ ಅಡ್ಡದಲ್ಲಿ ಒಂದು ಲೈನು, ಬಾಟಮಲ್ಲಿ ಒಂದು ಲೈನು, ಇಷ್ಟಕ್ಕೂ ಕೂಡ ಹೊಲಿಗೆಯನ್ನು ಹಾಕೋಬೇಕಾಗತ್ತೆ, ಸ್ಟಿಚ್ಚನ್ನು ಮಾಡ್ಕೋಬೇಕಾಗತ್ತೆ. ಬನ್ನಿ ಈಗ ಸ್ಟಿಚ್ ಮಾಡಿಕೊಂಡು ಬಂದಿದ್ದೀನಿ ನೋಡಿ. ಮಧ್ಯಕ್ಕೆ ಒಂದು ಲೈನು, ಮಧ್ಯದಲ್ಲಿ ಅಂದರೆ ಅಡ್ಡಗೆರೆ ಎರಡು ಲೈನು ಸ್ಟಿಚ್ ಮಾಡ್ಕೋಬೇಕು. ಇವಾಗ ಇದರ ಮೇಲ್ಗಡೆ ನಾವು ಹ್ಯಾಂಗರನ್ನು ಹಾಕಿದರೆ ನೋಡಿ ಇದನ್ನು ಒಂದು ಕಡೆ ನೇತಾಕ್ಬೋದು ನಾವು. ಇದರೊಳಗೆ ಕ್ಲಿಪ್ಗಳನ್ನ ಮತ್ತು ಕೆಲವೊಂದು ಕ್ರೀಮ್ಗಳನ್ನ ಮೇಕಪ್ ಐಟಮ್ಸ್ಗಳನ್ನ ಇದನ್ನೆಲ್ಲ ನಾವು ಆರಾಮಾಗಿ ಇಟ್ಕೋಬೋದು. ನಮಗೆ ಕೆಲವೊಂದು ಬಿಲ್ಸು ಆ ಥರದ್ದೆಲ್ಲ ಇರುತ್ತೆ, ಅದನ್ನು ಇಟ್ಕೊಳ್ಳೋದಕ್ಕೆ ಒಂದೊಳ್ಳೆ ಆರ್ಗನೈಸರ್ ಆಗಿ ನಾವು ಇದನ್ನು ಬಳಸ್ಕೋಬೋದು. ಇದನ್ನು ಇಡೋದಕ್ಕೆ ಜಾಸ್ತಿ ಜಾಗ ಕೂಡ ಬೇಡ, ಎಲ್ಲಾದರೂ ಒಂದು ಕಡೆ ನೇತಾಕಿದ್ರೆ ಸಾಕಾಗುತ್ತೆ. ಈ ಒಂದು ಟಿಪ್ ಇಷ್ಟ ಆಯಿತಾ? ಆಗಿದ್ರೆ ಲೈಕನ್ನು ನೀಡಿ. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಈ ಥರ ಕೀಗಳು ಇರುತ್ತೆ, ಬಟ್ ಇದಕ್ಕೆ ಕೀ ಚೈನ್ ಏನೂ ಇಲ್ಲ, ಎಲ್ಲಾದರೂ ಇಟ್ಟರೆ ಮಿಸ್ ಆಗೋದು ಈ ಥರ ಆಗ್ತಾ ಇರುತ್ತೆ. ಆ ಥರ ಆಗಬಾರ್ದು ಅಂದರೆ ಒಂದೇ ಒಂದು ರಿಬ್ಬನ್ ಇದ್ದರೆ ಸಾಕು. ಈ ಥರ ಹೇರ್ ಬ್ಯಾಂಡನ್ನು ತಗೊಂಡು ಈ ಥರ ಗಂಟನ್ನು ಹಾಕ್ಬಿಡಿ ಆರಾಮಾಗಿ. ನೋಡಿ, ಕೀನ ನಿಮ್ಗೆ ಇಟ್ಕೊಳ್ಳೋದಕ್ಕೂ ಕೂಡ ಚೆನ್ನಾಗಿರುತ್ತೆ, ಮತ್ತು ಒಂದೊಳ್ಳೆ key chain, instant key chain ಆಗಿ ಕೂಡ ಇದು ವರ್ಕ್ ಆಗುತ್ತೆ. ಈ ಒಂದು ಸಿಂಪಲ್ ಟಿಪ್ ಇಷ್ಟ ಆದರೆ ಇನ್ನಕ್ಕೆ ತಡ, ಈಗಲೇ ಒಂದು ಶೇರನ್ನು ಕೂಡ ಮಾಡಿಬಿಡಿ. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ನಿಂಬೆಹಣ್ಣನ್ನು ತೊಗೊಂಡು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೇಲ್ಭಾಗದಲ್ಲಿ ಸ್ವಲ್ಪ ಕಟ್ ಮಾಡ್ಕೋಬೇಕಾಗತ್ತೆ, ನಂತರ ಮಧ್ಯಭಾಗದಲ್ಲಿ ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಇದನ್ನು ಒಂದು ಪ್ಲಾಸ್ಟಿಕ್ ಬೌಲ್ನಲ್ಲಿ ಅಥವಾ ಯಾವುದಾದ್ರೂ ಡಬ್ಬಿನಲ್ಲಿ ಈ ಥರ ಹಾಕಿಡಿ. ಇವಾಗ ಮಧ್ಯಭಾಗದಲ್ಲಿ ಕಲ್ಲು ಉಪ್ಪನ್ನು ತುಂಬಿಕೊಳ್ತಾ ಇದ್ದೀನಿ. ನಿಂಬೆಹಣ್ಣಾಯಿತು, ನಂತರ ಕಲ್ಲು ಉಪ್ಪನ್ನು ಹಾಕಿದ್ದಾಯಿತು. ಇವಾಗ ಇದ್ರ ಮಧ್ಯ ಯಾವ್ದಾದ್ರು ಫ್ಯಾಬ್ರಿಕ್ ಕಂಡೀಷ್ನರ್, ಕಂಫರ್ಟ್ ಈ ಥರ ಯೂಸ್ ಮಾಡ್ತೀರಲ್ವ, ಆ ಒಂದು ಕಂಡೀಷನರ್ನ ಈ ಮಧ್ಯದಲ್ಲಿ ಈ ಥರ ಹಾಕ್ಬಿಟ್ರೆ ಒಂದೊಳ್ಳೆ ಘಮ ಅನ್ನೋದು ಬರ್ತಾ ಇರುತ್ತೆ. ಮತ್ತು ಸಣ್ಣ ಸೊಳ್ಳೆಗಳ ಸಮಸ್ಯೆ ಇದ್ದರೆ ಅದಕ್ಕೂ ಕೂಡ ಪರಿಹಾರ ಸಿಗುತ್ತೆ. ಒಂದೊಳ್ಳೆ ರೂಮ್ ಫ್ರೆಶ್ನರ್ ಆಗಿ ಇದು ಕೆಲಸ ಕೂಡ ಮಾಡುತ್ತೆ, ಘಮ ಘಮ ಅಂತಿರುತ್ತೆ ಮನೆಯೆಲ್ಲ. ಮುಂದಿನ ಟಿಪ್, ನಾನಿಲ್ಲಿ ಒಂದು ಬೌಲನ್ನು ತಗೊಂಡಿದ್ದೀನಿ. ಅದ್ರ ಜೊತೆಗೆ ನಾಲ್ಕು ಸ್ಪೂನ್ ಆಗುವಷ್ಟು ಹಸಿ ಹಾಲನ್ನು ಹಾಕ್ಕೊಂಡಿದ್ದೀನಿ. ಹಸಿ ಹಾಲಿನ ಜೊತೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಚಳಿಗಾಲ, ತುಂಬಾ ಸ್ಕಿನ್ ಹೊಡಿತಾ ಇರುತ್ತೆ. ಏನಪ್ಪ ಮಾಡೋದು, ಸೋಪನ್ನೆಲ್ಲ ಯೂಸ್ ಮಾಡೋಕ್ಕೆ ಆಗಲ್ಲ, ಅಥವಾ ಯಾವುದೇ ಒಂದು ಫೇಸ್ ವಾಶ್ ಎಲ್ಲ ಯೂಸ್ ಮಾಡಿದ್ರೂ ಕೂಡ ಸ್ಕಿನ್ ತುಂಬಾ ಡ್ರೈ ಆಗ್ತಿದೆ ಅನ್ನೋರು ಖಂಡಿತ ರಾತ್ರಿ ಮಲಗೋದಕ್ಕಿಂತ ಮೊದಲು ಈ ರೀತಿ ಹಸಿ ಹಾಲಿನ ಜೊತೆಗೆ ಕೊಬ್ಬರಿ ಎಣ್ಣೆಯನ್ನು ಸೇರಿಸಿ ಚೆನ್ನಾಗಿ ಮುಖಕ್ಕೆ ಹಚ್ಚಿ ಮಸಾಜ್ ಮಾಡಿ ಕೈಗಳಿಗೆ ಮತ್ತು ಕಾಲಿಗೆ ಎಲ್ಲ ಕೂಡ ಹಚ್ಕೋಬೋದು. ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಬೇಕಾಗತ್ತೆ ಒಂದು ಐದು ನಿಮಿಷಗಳ ಕಾಲ. ನಂತರ ನಾರ್ಮಲ್ ನೀರಿಂದ ತೊಳಿಬೇಕಾಗತ್ತೆ. ಫೈವ್ ಮಿನಿಟ್ಸ್ ಮಸಾಜ್ ಮಾಡಿ ನಾರ್ಮಲ್ ನೀರಿಂದ ತೊಳೆದ್ಬಿಡಿ. ಸ್ಕಿನ್ನು ಎಷ್ಟು ಚೆನ್ನಾಗಿ ಮಾಯ್ಶ್ಚರೈಸರ್ ಆಗುತ್ತೆ, ತೇವಾಂಶ ಕಾಪಾಡ್ಕೊಳ್ಳುತ್ತೆ ಅಂದರೆ ಅದ್ರ ಜೊತೆಗೆ ತುಂಬ ಚೆನ್ನಾಗಿ ಗ್ಲೋ ಕೂಡ ಬರುತ್ತೆ ತ್ವಚೆ ಅನ್ನೋದು. ನೀವೇ ಶಾಕ್ ಆಗ್ತೀರಾ, ಅಷ್ಟೊಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಖಂಡಿತ ಟ್ರೈ ಮಾಡಿ. ಮುಂದಿನ ಟಿಪ್, ಉಪ್ಪು ಕರೆ ಕಟ್ಟಿರುವಂಥ ಬಕೆಟ್ ತಿಕ್ಕಿ ತಿಕ್ಕಿ ಕಷ್ಟಪಡೋದು ಬೇಡ, ಜಸ್ಟ್ ನಿಂಬೆಹಣ್ಣನ್ನು ಹಿಂಗೆ ಹಾಕ್ಬಿಡಿ, ಜಾದು ಅನ್ನೋ ಥರ ಹೊಸದಾಗಿ ಕ್ಲೀನ್ ಆಗಿಬಿಡುತ್ತೆ ಅಂತ ಹೇಳಿದೆ. ಯಾವ ಥರ ನಿಂಬೆಹಣ್ಣನ್ನು ಹಾಕೋದು ಅಂತೇಳಿ ನೋಡೋಣ ಬನ್ನಿ. ಮೊದಲನೇದಾಗಿ ನೋಡಿ, ಬಕೆಟ್ನ ಒಳಗಡೆ ನಿಂಬೆಹಣ್ಣನ್ನು ಹಾಕಿದ್ದೀನಿ. ನಂತರ ಅದ್ರ ಮೇಲೆ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕಿದ್ದೀನಿ. ಇವಾಗ ಹಾಲನ್ನು ತೊಗೊಂಡಿದ್ದೀನಿ. ಹಾಲ ಎಲ್ಲ ಅಂಗಡಿಗಳಲ್ಲೂ ದಿನಸಿ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ನೋಡಿ. ರಿನ್ ಹಾಲ ತೊಗೊಂಡು ಈ ರೀತಿ ಬಕೆಟ್ ಒಳಗಡೆ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ನಿಂಬೆಹಣ್ಣನ್ನು ತೊಗೊಳ್ತೀನಿ. ನಿಮ್ಮದೇನೋ ಸೆನ್ಸಿಟಿವ್ ಸ್ಕಿನ್ ಆ ಥರ ಅಂತಂದರೆ ನೀವು ಬೇಕಿದ್ರೆ ಕೈಗೆ ಗ್ಲೌಸನ್ನು ಹಾಕ್ಕೋಬೋದು. ಇವಾಗ ನಿಂಬೆಹಣ್ಣನ್ನು ತೊಗೊಂಡು ಈ ಬೇಕಿಂಗ್ ಸೋಡಾ ಹಾಕಿದ್ದೀವಿ ಮತ್ತು ಹಾಲು ಹಾಕಿದ್ದೀವಲ್ವ, ಇದ್ರ ಜೊತೆಗೆ ಡಿಪ್ ಮಾಡ್ಕೋಬೇಕಾಗತ್ತೆ. ನಿಂಬೆಹಣ್ಣನ್ನು ಡಿಪ್ ಮಾಡಿಕೊಂಡು ಸುತ್ತಲೂ ಬಕೆಟ್ ಸುತ್ತಲೂ ಕೂಡ ಈ ಥರ ಲೈಟಾಗಿ ಉಜ್ಕೊಂಬರ್ಬೇಕಾಗುತ್ತೆ. ತುಂಬ ತಿಕ್ಕೋದು ಕಷ್ಟಪಡೋದು ಏನು ಬೇಡ. ಬಕೆಟ್ ಸುತ್ತಲೂ ಕೂಡ ಈ ಥರ ಉಜ್ಕೊಂಬರ್ಬೇಕು. ಮತ್ತು ಬಕೆಟ್ನ ನೋಡಿ ಸೈಡಲ್ಲೆಲ್ಲ ಎಷ್ಟೊಂದು ಬಿಳಿ ಬಿಳಿಯಾಗಿ ಸಾಲ್ಟ್ ವಾಟರ್ ಜಾಸ್ತಿ ಇರುತ್ತಲ್ಲ, ಆ ಕಡೆ ಎಲ್ಲ ಬೇಗ ಈ ಥರ ಉಪ್ಪು ನೀರಿನ ಕಲೆ ಅನ್ನೋದು ಕಟ್ಬಿಡುತ್ತೆ. ಆ ಥರ ಆಗ್ತಿದೆ ಅಂದಾಗ ಈ ವಿಧಾನದಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ಸಿಕ್ಕಾಪಟ್ಟೆ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಒಳಗಡೆ ನಿಂಬೆಹಣ್ಣನ್ನು ಡಿಪ್ ಮಾಡಿಕೊಂಡು ಹೊರಗಡೆ ಕೂಡ ಉಜ್ಜಿದ್ದೀನಿ. ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ಆ ಉಪ್ಪಿನ ಕಲೆ ಅನ್ನೋದು ನೀವೇ ಇಲ್ಲಿ ಗಮನಿಸಬಹುದು. ನಿಂಬೆಹಣ್ಣಿನಿಂದ ಉಜ್ಜಿದ ತಕ್ಷಣ ಜಾದು ಅನ್ನೋ ಥರ ಮಾಯ ಆಗುತ್ತೆ ಆ ಸಾಲ್ಟ್ ವಾಟರ್ ಕಲೆ ಅನ್ನೋದೆಲ್ಲ. ಇವಾಗ ನೆಕ್ಸ್ಟು ಪ್ರೊಸೀಜರ್ ಏನಂದರೆ, ಪಾತ್ರೆ ತೊಳೆಯೋದಕ್ಕೆ ಬಳಸುವಂಥ ಲಿಕ್ವಿಡನ್ನು ಒಳಗಡೆ ಹಾಕ್ಕೊಡಿ. ಬಕೆಟ್ನ ಒಳಗಡೆ ಹಾಕೊಂಡ್ಬಿಟ್ಟು ಸ್ಕ್ರಬ್ಬರ್ನ ತೊಗೊಳ್ಳಿ. ಸ್ಟೀಲ್ ಸ್ಕ್ರಬ್ಬರ್ನ ತೊಗೊಂಡು ಈ ರೀತಿ ಲೈಟಾಗಿ ನೀವು ಉಜ್ಕೊಳ್ತಾ ಬಂದರೆ, ನಾವೀಗಾಗಲೇ ನಿಂಬೆಹಣ್ಣು, ಬೇಕಿಂಗ್ ಸೋಡಾ ಮತ್ತು ಹಾಲನ್ನೆಲ್ಲ ಹಾಕಿ ಸುತ್ತಲೂ ಕೂಡ ಹಚ್ಚಿದ್ದೀವಿ. ಇವಾಗ ಸ್ಕ್ರಬ್ಬರಿಂದ ಜಸ್ಟ್ ಹೀಗೆ ಅನ್ಕೊಂಬಂದರೆ ಸಾಕು, ಆ ಉಪ್ಪು ನೀರಿನ ಕಲೆ ಅನ್ನೋದು ಏನಿದೆ ಕಟ್ಟಿದೆ ಅದೆಲ್ಲ ತುಂಬ ಸಡ್ಲ ಆಗಿರುತ್ತೆ. ಸ್ಕ್ರಬ್ಬರಿಂದ ಉಜ್ಜಿದ ತಕ್ಷಣ ಎಲ್ಲ ತುಂಬ ಚೆನ್ನಾಗಿ ಕ್ಲೀನಾಗಿಬಿಡುತ್ತೆ. ನೋಡಿ, ಒಳಗಡೆ ಉಜ್ಜಿದಾಯಿತು. ಇವಾಗ ಹೊರಗಡೆ ಕೂಡ ಅಷ್ಟೇ ಸ್ಕ್ರಬ್ಬರಿಂದ ಉಜ್ಕೊಂಡು ನೀರನ್ನು ಹಾಕಿ ತೊಳೆದು ಬಿಟ್ರೆ ಅರೆ ವಾವ್, ನೋಡಿ ಜಾದೂನೇ ಆಯಿತು ರೀ. ಹಳೇದಾಗಿರೋವಂಥ ಬಕೆಟ್ ಹೊಸತರಂತೆ ಪಳ ಪಳ ಅಂತ ಹೇಳಿ ಹೊಳಿಯುತ್ತೆ. ಉಪ್ಪು ನೀರಿನಿಂದ ಬಕೆಟ್ ಏನಾದ್ರು ತುಂಬಾ ಕಲೆ ಕೊಳೆ ಆಗಿದ್ರೆ ಈ ಒಂದು ವಿಧಾನದಲ್ಲಿ ಬಕೆಟನ್ನು ಕ್ಲೀನ್ ಮಾಡಿ ನಿಂಬೆಹಣ್ಣಿನಿಂದ ಬಕೆಟ್ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ರಿಸಲ್ಟನ್ನು ನೀವೇ ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ? ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರೋಂಥ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ಲೈಕ್ ಕೊಟ್ಟು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರುತ್ತೇನೆ. ಧನ್ಯವಾದಗಳು.